ಅದೊಂದು ಊರ ಹೊರಗಿನ ಅನಾಥಾಶ್ರಮ. ಸುಮಾರು 2 ಎಕರೆ ಅಷ್ಟು ದೊಡ್ಡದಾಗಿತ್ತು. 4 ಮಹಡಿಯ ಬಿಲ್ಡಿಂಗ್ ಅದು. ಸುಮಾರು 250 ವರ್ಷ ಹಳೆಯದಾದ ಅದು ಒಂದು ಸ್ಮಶಾನದ ಪಕ್ಕದಲ್ಲಿತ್ತು. ಸ್ಮಶಾನಕ್ಕೂ ಅದಕ್ಕೂ ಮಧ್ಯೆ 3 ಅಡಿ ಎತ್ತರದ ಕಾಂಪೌಂಡ್ ಇತ್ತು. ಆ ಸ್ಮಶಾನ ಎಂದೋ ಆಳಿದ್ದ ಊರ ರಾಜನದ್ದು ಎಂದು ಹೇಳುತ್ತಿದ್ದರು. ಸ್ಮಶಾನದ ಮಧ್ಯೆ ಒಂದು ದೊಡ್ಡದಾದ ಗೋರಿಯೊಂದಿತ್ತು. ಅದು ಆ ರಾಜನದ್ದು ಎಂದು ಹೇಳುತ್ತಿದ್ದರು. ಆ ರಾಜ ಬಹಳ ಕ್ರೂರಿಯಾಗಿದ್ದ ಹಾಗೂ ಅಲ್ಲಿರುವ ಎಲ್ಲಾ ಗೋರಿಗಳ ಅವನ ಕೈಯಲ್ಲಿ ಸತ್ತವರದ್ದು ಎಂದು ಗಾಳಿ ಮಾತು ಊರ ತುಂಬ ಹಬ್ಬಿತ್ತು. ಸರ್ಕಾರ ಇದನ್ನು ಅನಾಥ ಮಕ್ಕಳಿಗೆ ಅಂತ ಬಿಟ್ಟುಕೊಟ್ಟಿತು. ಸುಮಾರು 250 ಮಕ್ಕಳಿಗಿಂತ ಹೆಚ್ಚಿದ್ದರು. ಎಲ್ಲ ಕೋಣೆಯಲ್ಲಿ 4ರಿಂದ 5 ಮಕ್ಕಳಿದ್ದರು. ಜನ ಆ ಅನಾಥಾಶ್ರಮವನ್ನು ಸಹ ಸ್ಮಶಾನದ ಜಾಗದಲ್ಲೇ ಕಟ್ಟಿದ್ದಾರೆ ಹಾಗೂ ಅಲ್ಲಿ ದೆವ್ವಗಳ ಓಡಾಟ ಇದೆ, ಅಲ್ಲಿರುವ ಮಕ್ಕಳಿಗೆ ಕಾಟ ಕೊಡ್ತಾ ಇರ್ತವೆ ಅಂತ ಅಲ್ಲಲ್ಲಿ ಸುದ್ದಿ ಹಬ್ಬಿಸ್ತಾ ಇದ್ರು. ಆ ಊರಿನ ಜನರು ಯಾರೂ ಆ ಬಿಲ್ಡಿಂಗ್ಸ್ ಅಕ್ಕಪಕ್ಕ ಸಹ ಸುಳಿತಾ ಇರಲಿಲ್ಲ. ಅಲ್ಲಿದ್ದ ಮಕ್ಕಳಿಗೂ ಸಹ ಮಲಗಿದಾಗ ಹೊರಗೆ ಯಾರೋ ಮಾತಾಡಿದ ಹಾಗೆ, ತಿರುಗಾಡಿದ ಹಾಗೆ ಅನಿಸ್ತಾ ಇತ್ತು. ನಿದ್ರೆಯಲ್ಲಿ ಯಾರೋ ಎದೆಯ ಮೇಲೆ ಕುಳಿತು ಕುತ್ತಿಗೆ ಒತ್ತಿದ ಹಾಗೆ ಅನಿಸಿ ಮಕ್ಕಳು ಕಿರ್ಚಾಡ್ತಾ ಇದ್ದು, ಕೆಲವೊಮ್ಮೆ ಹಾಸಿಗೆ ಒದ್ದೆಯನ್ನು ಮಾಡಿದ್ದವು. ಅಲ್ಲಿ ಯಾವಾಗಲೂ ಮಕ್ಕಳು ಕಾಣೆಯಾಗ್ತಾ ಇದ್ರು. ಹಾಗೆ ಹುಡುಗರು ಮಾಯವಾಗೋದು ಸಹ ಅಲ್ಲಿ ಬಹಳ ಕಾಮನ್ ಆಗಿತ್ತು. ಏಕೆಂದ್ರೆ ಅಲ್ಲಿಯ ಶಿಕ್ಷೆಯೇ ಹಾಗಿತ್ತು. ಅದನ್ನ ತಡೆಯಕ್ಕಾಗದೆ ಮಕ್ಕಳು ಓಡಿ ಹೋಗ್ತಾ ಇದ್ರು ಅಂತ ಅನ್ಕೊಳ್ತಾ ಇದ್ರು. ಹೀಗಿರುವ ಆ ಆಶ್ರಮಕ್ಕೆ ರವಿ ಮತ್ತು ರಾಹುಲ್ ಅನ್ನು ತುಂಬಾ ಸಣ್ಣವರಿದ್ದಾಗ್ಲೇ ಯಾರೋ ತಂದು ಬಿಟ್ಟು ಹೋಗಿರ್ತಾರೆ. ಅವರಿಬ್ಬರಿಗೆ ಹೆಸರು ಸಹ ಆಶ್ರಮದವರೇ ಇಟ್ಟಿರ್ತಾರೆ. ಒಟ್ಟಿಗೆ ಒಂದೇ ಕೋಣೆಯಲ್ಲಿ ಇದ್ದ ಅವರು ಆಶ್ರಮಕ್ಕೆ ಬಹಳ ಒಗ್ಗಿ ಹೋಗಿರ್ತಾರೆ. ಅವರ ಕೋಣೆ ಸ್ಮಶಾನದ ದಿಕ್ಕಿಗೆ ಇತ್ತು. ಕೋಣೆಯ ಕಿಟಕಿಯನ್ನ ತೆರೆದರೆ ವಿಶಾಲವಾದ ಸ್ಮಶಾನ ಕಾಣ್ತಾ ಇತ್ತು. ರಾತ್ರಿಯಲ್ಲಿ ಆ ಸ್ಮಶಾನದ ಕಡೆ ನೋಡಿದಾಗ ಅಲ್ಲಿ ಗೋರಿಗಳ ಮೇಲೆ ಏನೇನೋ ಆಕೃತಿಗಳು ಕಾಣಿಸ್ತಾ ಇತ್ತು ಇವ್ರಿಗೆ. ಇಬ್ರು ಭಯದಿಂದಲೇ ಮಲ್ಕೊಂತ ಇದ್ರು. ಅಮಾವಾಸ್ಯೆ ಹುಣ್ಣಿಮೆ ದಿನ ಅಲ್ಲಿ ಯಾರೋ ಅತ್ತ ಹಾಗೆ ಕೂಗಾಡಿದ ಹಾಗೆ ಇವರಿಗೆ ಕೇಳಿಸ್ತಾ ಇತ್ತು. ಮಲಗಿದ ನಂತರ ಯಾರೋ ಓಡಾಡಿದ ಹಾಗೆ ಮಾತಾಡಿದ ಹಾಗೆ ಕೇಳ್ತಾ ಇತ್ತು. ಇವರು ಅಲ್ಲಿನ ವಾರ್ಡನ್ ಹತ್ರನೂ ಹೋಗಿ ಹೇಳ್ತಾರೆ. ಅವನು ಇವ್ರಿಗೆ ಬೈದು, ಹಾಗೆಲ್ಲ ಏನೂ ಇಲ್ಲ, ಸುಮ್ಮನೆರಪ್ಪ, ಸುಮ್ಮನೆ ಸುಮ್ಮನೆ ಏನೇನೋ ಹೇಳ್ಬೇಡಿ ಅಂತ ಹೇಳಿ ಸುಮ್ಮನಾಗ್ಸ್ಬಿಡ್ತಾನೆ. ಚಿಕ್ಕವರಿದ್ದಾಗ ರಾತ್ರಿ ಕಿಟಕಿಲಿ ನೋಡಲು ಬಹಳ ಭಯ ಪಡ್ತಾ ಇರ್ತಾರೆ. ಇವರು ಸ್ವಲ್ಪ ದೊಡ್ಡವರಾದ್ಮೇಲೆ ಅದಕ್ಕೆಲ್ಲ ಯಾರು ಹೆದರ್ತಾ ಇರಲಿಲ್ಲ.